ಎಲ್ಲ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ವಿಕಲಚೇತನ ನಡೆಸ್ತಕ್ಕಂಥ ಎಲ್ಲ ಗುರುಗಳು ಸೇರಿ ಇವತ್ತು ವಿಶೇಷವಾದಂಥ ಅಗತ್ಯವಿರತಕ್ಕಂಥ ಮಕ್ಕಳ ಬಗ್ಗೆ, ವಿಕಲಚೇತನದ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ. ಇಲ್ಲಿಂದ ಊಟದ ಮೂಲಕ ಇಲ್ಲಿರ್ತಕ್ಕಂಥ ವಿಕಲಚೇತನ ಮಕ್ಕಳಿಗೆ ವಿಶೇಷವಾದ ಅಗತ್ಯವುಳ್ಳ ಸೌಲಭ್ಯಗಳನ್ನು ಸಿಗಬೇಕು ಮತ್ತು ಅವರಿಗೂ ಕೂಡ ವಸತಿ ರಹಿತವಾಗಿ ಬದುಕಲಿಕ್ಕೆ ಆಶ್ರಯ ಕೊಡಬೇಕು, ಎಲ್ಲ ರೀತಿಯಿಂದ ಸೌಲಭ್ಯಗಳನ್ನು ಒದಗಿಸ್ಬೇಕಂತ ಹೇಳಿ ಇವತ್ತು ಈ ಕಾರ್ಯಕ್ರಮವನ್ನು ಈ ಭಾಗ್ಯೋದಯ ವೆಲ್ಫೇರ್ ಸೊಸೈಟಿಯವರು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದ್ದಾರೆ. KALBURGI ಜಿಲ್ಲೆಯ ಜನತೆಯ ಪರವಾಗಿ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಇದು ನಿರ್ಗತಿಗೆ ಆಗ್ತಕ್ಕಂಥ ಅವರ ಮನಸ್ಸಿನಲ್ಲಿ ಕೂಡ ನಾನು ಏನೋ ಕಳ್ಕೊಂಡಿದ್ದೀನಿ ಅಂತೇಳಿ ಭಾವನೆ ಬರಬಾರ್ದು. ಅವರನ್ನು ಕೂಡ ಮುಖ್ಯವಾಹಿನಿಗೆ ತಂದು ಬೇರೆಯವರಂತೆ ನಾನು ಕೂಡ ಬದುಕಬಲ್ಲೆ ಅಂತಕ್ಕಂಥ ಭಾವನೆ ಮೂಡಿಸ್ತಕ್ಕಂಥದ್ದು, ಅವರಿಗೆ ಸ್ಫೂರ್ತಿ ಕೊಡ್ತಕ್ಕಂಥ ಕೆಲಸ ಈ ಭಾಗ್ಯೋದಯ ವೆಲ್ಫೇರ್ ಸೊಸೈಟಿಯವರು ಮಾಡ್ತಾ ಇದ್ದಾರೆ. ವಿಜಯ ಸರ್ ಅವರು ಮತ್ತು ನಮ್ಮ ನಿನ್ನೆ ಅವರು, ನಮ್ಮ ಟೀಚರ್ ಅವರು ಎಲ್ಲರೂ ಸೇರಿ ಏನಪ್ಪಾ ಅಂದ್ರೆ ಈ ಒಂದು ಒಳ್ಳೆಯ ಕಾರ್ಯಕ್ರಮ ಹಾಕೊಂಡಿದ್ದಾರೆ. ನಾನು ಬಹಳ ಸಂತೋಷದಿಂದ ಇದರ ಚಾಲನೆಯನ್ನ ಕೊಡ್ತಿದ್ದೇನೆ. ಸ್ಪಂದನೆ ಮಾಡ್ತೀನಿ 100% ಆಗಿ. ನಮ್ಮ ಅನುದಾನದಲ್ಲಿ ಬರ್ತಕ್ಕಂಥ ಏನೇ ಸೌಲಭ್ಯಗಳು ಬೇಕಾದರೂ ಕೂಡ ಕೊಡ್ತೀನಿ. ಈಗಾಗಲೇ ನಾನು ಅಂಗ ವೈಫಲ್ಯ ಹೊಂದಿರತಕ್ಕಂಥ 50 ಜನರಿಗೆ ವೆಹಿಕಲ್ಗಳನ್ನು ಕೊಟ್ಟಿದ್ದೇನೆ. ಮತ್ತೆ ತ್ರಿಚಕ್ರ ವಾಹನ ವೆಹಿಕಲ್ಗಳನ್ನು ಕೂಡ ಈ ಒಂದು ಮುಂದಿನ ತಿಂಗಳು ಅದನ್ನು ಕೂಡ ವಿತರಣೆ ಮಾಡ್ತಾ ಇದ್ದೀನಿ. ಇವರು ಏನಾದರೂ ಬೇಡಿಕೆ ಅವ್ರು ಹೇಳ್ತಾರೆ, ಅದಕ್ಕೆ ನಾನು ಸ್ಪಂದನೆ ಮಾಡ್ತೀನಿ.
ಈ ಒಂದು ಜಗತ್ ಸರ್ಕಲ್ ಅಲ್ಲಿ ಭಾಗ್ಯೋದಯ ವೆಲ್ಫೇರ್ ಸೊಸೈಟಿ ಅಡಿಯಲ್ಲಿ ಒಂದು ಬುದ್ಧಿಮಾಂದ್ಯ ಮತ್ತು ಅಂಗವಿಕಲರ ಒಂದು ಮಕ್ಕಳ ಒಂದು ಮ್ಯಾರಥಾನ್ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಉತ್ತರ ಮತಕ್ಷೇತ್ರದ ಶಾಸಕರು ಆದಂತ ಕನೀಜ್ ಫಾತಿಮಾ ಅವರು ಬಂದಿದ್ರು ಮತ್ತು ನಮ್ಮ ನೀಲ್ಕಂಠ ಗುಲ್ಗೆ ಅವರು ಬಂದಿದ್ರು ಮತ್ತು ನಾವು ಎಲ್ಲರೂ ಕೂಡಿ ಈ ಮಕ್ಕಳಿಗೆ ಒಂದು ಮ್ಯಾರಥಾನ್ ಗಾಗಿ ಚಾಲನೆ ಕೊಟ್ಟು ನಾವು ಕಾರ್ಯಕ್ರಮ ಪ್ರಾರಂಭ ಮಾಡಿದ್ವಿ. ಇದು ಒಂದು ಒಳ್ಳೆಯ ಕಾರ್ಯಕ್ರಮ. ಮಕ್ಕಳಿಗೆ ಒಂದು ಪ್ರೋತ್ಸಾಹ ನೀಡಿದ ಹಾಗೆ, ಅವರಿಗೆ ಒಂದು ಧೈರ್ಯ ತುಂಬಿದ ಹಾಗೆ ಈ ಕಾರ್ಯಕ್ರಮ ಇದೇ ರೀತಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮುಂದಿನ ದಿನಗಳಲ್ಲಿ ನಡೀಲಿ ಮತ್ತು ಈ ಕಾರ್ಯಕ್ರಮ ಇನ್ನೂ ಯಶಸ್ವಿಯಾಗಿ ಜರುಗಲಿ ಅಂತ ಹೇಳಿ ನಾನು ಸಮಸ್ತ KALBURGI ಮಹಾನಗರ ಪಾಲಿಕೆಯ ನಗರದ ವತಿಯಿಂದ ನಾನು ವಿನಂತಿಸ್ತೇನೆ.
ಎಲ್ಲರಿಗೂ ಧನ್ಯವಾದ. ಈ ಕಾರ್ಯಕ್ರಮ ಬಂದು ತಾವೆಲ್ಲರೂ ಯಶಸ್ವಿಯಾಗಿ ಮಾಡ್ತಾರೆ. ನಮ್ಮ ಯಲ್ಲಪ್ಪ ನಾಯಕ್ ಕೋಡಿ ಸರ್ ಅವರು, ನಮ್ಮ ಉತ್ತರ ವಲಯದ ಶಾಸಕರಾದ ಕನೀಜ್ ಫಾತಿಮಾ ಮೇಡಮ್ ಅವರು, ದಕ್ಷಿಣ ವಲಯ ಶಾಸಕರಾದ ಅಲ್ಲಮ ಪ್ರಭು ಸರ್ ಅವರು ಮತ್ತು ನೀಲಕಂಠ ಮುಲ್ಗೆ ಸರ್ ಅವರು, ವಿಜಯ ಮೇಡಮ್ ಅವರು, ಕುನಾಲ್ ಸರ್, ಕುನಾಲ್ ಮೈಲಾಪುರ್ ಸರ್ ಅವರು, ಇವರೆಲ್ಲ ಮುಖ್ಯ ಅತಿಥಿಗಳಾಗಿ ಈ ಕಾರ್ಯಕ್ರಮವನ್ನು ಬಂದು ವಿಶೇಷ ಚೇತನ ಮಕ್ಕಳಿಗೆ ಒಂದು ಹುಮ್ಮಸ್ಸು ತುಂಬಿದ್ದಾರೆ. ಈ ತರ ನಾವು ನಾವು ಸಾಮಾನ್ಯ ಸಮುದಾಯದಲ್ಲಿ ಇಟ್ಟಿಲ್ಲ, ಇವರೆಲ್ಲರೂ ಸಹಕಾರ ನಮ್ ಜೊತೆ ಯಾವಾಗ್ಲೂ ಇದೆ. ಪಾಲಕರ ಜೊತೆಯಲ್ಲಿ, ವಿಶೇಷ ಚೇತನ ಮಕ್ಕಳ ಜೊತೆಯಲ್ಲಿ ಇವರು ಯಾವಾಗ್ಲೂ ಸಮಾಜದಲ್ಲಿ ಮುಂದೆ ನಮಗೆ ಯಾವಾಗ್ಲೂ ಸಹಾಯ ಹಸ್ತ ಮತ್ತು ದಾರಿದೀಪವಾಗಿ ತೋರಿಸ್ತಾರೆ ಎಂದು ನಂಬಿದ್ದೇವೆ. ಈ ಕಾರಿನಲ್ಲಿ ಅವರು ನಮಗೆ ಸಹಕಾರ ಮಾಡ್ತಾ ಇದ್ದಾರೆ. ಅದಕ್ಕೆ ನಮಗೆ ತುಂಬಾ ಹೃದಯ ಧನ್ಯವಾದಗಳನ್ನು ಹೇಳ್.